ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಟಿ.ದೇವರಹಳ್ಳಿ ಗ್ರಾಮದಲ್ಲಿ ಕಳೆದ 2 ದಿನಗಳಿಂದ ಗ್ರಾಮದಲ್ಲಿ ವಿದ್ಯುತ್ ಸರಬರಾಜು ಸ್ಥಗಿತಗೊಂಡಿದ್ದು ಇಡೀ ಗ್ರಾಮವೇ ಕತ್ತಲಲ್ಲಿ ಕಾಲ ಕಳೆಯುವಂತಾಗಿದ್ದು ಕುಡಿಯುವ ನೀರಿಗೂ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ವಿದ್ಯುತ್ ವ್ಯವಸ್ಥೆ ಸರಿಪಡಿಸುವರೇ ಕಾದು ನೋಡಬೇಕಾಗಿದೆ.
ಯಾವ ಊರು, ಯಾವ ಪಂಚಾಯತಿ?
ಸರ್, ನಮ್ಮದು ದೇವರಹಳ್ಳಿ ಗ್ರಾಮ ಪಂಚಾಯತಿ ಬರುತ್ತೆ, ಟಿ ದೇವರಹಳ್ಳಿ ಊರು ಬರುತ್ತೆ.
ಹಾಂ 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 ಹಾಂ
ಇದು ಆಗಲೇ ಈ ಥರ ಪ್ರಾಬ್ಲಮ್ ಒಂದು ತಿಂಗಳಿಂದ ಆಗ್ತೈತೆ.
ಹಾಂ ಹಾಂ
ಬರ್ತಾರೆ, ಅವತ್ತು ಮಾಡ್ತಾರೆ, ಒಂದು ನೈಟ್ ಇರ್ತೈತೆ, ತಿರ್ಗಿ ನೈಟ್ ತಿರ್ಗಿ ದಿವಸದಿಂದ ಹಗಲತ್ತು ಕರೆಂಟೇ ಇರಲ್ಲ ಪಾಪ.
ಹ್ಞೂ ಹಾಂ ಹಾಂ ಈಗ ಐತೆ ಕರೆಂಟ್? ಈಗ ಐತಿಲ್ಲ ಈಗ?
ಈಗಿಲ್ಲ ಸರ್,
ಇಲ್ಲ. ಎಷ್ಟು ಗಂಟೆಯಿಂದ ಇಲ್ಲ? ಎಷ್ಟು ಗಂಟೆಯಿಂದ ಕರೆಂಟ್ ಇಲ್ಲ?
ಬೆಳಿಗ್ಗೆಯಿಂದನೇ ಇಲ್ಲ ಸರ್, ಬೆಳಗ್ಗೆಯಿಂದನೇ ಇಲ್ಲ.
ಬೆಳಗ್ಗೆಯಿಂದಲೂ ಇಲ್ಲ?
ಬೆಳಗ್ಗೆಯಿಂದ ಫೋನ್ ಮಾಡಿ ಮಾಡಿ ಎಷ್ಟೋ ಸಾಹೇಬ್ರಿಗೆ ಸಾಕಾಗೋಗಿ.
ಹಾಂ ಹಾಂ ಹಾಂ. ಆಮೇಲೆ ಈಗ ಈಗ ಮತ್ತೆ ಕರೆಂಟ್ ಇಲ್ಲ, ಈಗ ಸಮಸ್ಯೆ ಏನು? ನಿಮಗೆ ಸಮಸ್ಯೆ ಏನಾಗಿದೆ ಈಗ?
ಅಲ್ಲ ಸರ್, ಈಗ ವರ್ಕ್ ಮಾಡೋರು ವರ್ಕ್ ಫ್ರಮ್ ಹೋಮ್ ಮಾಡೋರು ಹುಡುಗರೆಲ್ಲ ಪಾಪ ಇಲ್ಲೇ ಬಂದಿದ್ದಾರೆ ಬೆಂಗಳೂರಿಂದ ಕೆಲಸ ಮಾಡೋರು, ಅವ್ರಿಗೂ ಕರೆಂಟ್ ಇಲ್ಲ.
ಹಾಂ ಹಾಂ ಹಾಂ
ಈಗ ನೈಟ್ ಆಗಿದೆ, ಅಡುಗೆ ಮಾಡೋಕೆ ಹೆಣ್ಮಕ್ಳಿಗೂ ಭಾಳ ತೊಂದರೆ, ಊಟ ಮಾಡೋಕ್ಕಾಗ್ತಾ ಇಲ್ಲ ಸರ್.
ಹಾಂ ಹಾಂ
ವೀಡಿಯೋ ಹಾಕಿದ್ದು ನೋಡಿರಿ ನೀವೇ, ಎಷ್ಟು ಕತ್ಲಾಗಿದೆ ಅಂದರೆ ಒಬ್ಬ ಮನುಷ್ಯ ಮುಂದೆ ಏನಾನ ಹಾವು ಚೇಳು ಏನಾದರೂ ಬಂದರೂ ಕೂಡ ಕಾಣ್ತಾ ಇಲ್ಲ.
ಹಾಂ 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 ಹ್ಞೂ ಹಾಂ.